ಹಠದಿ ನಮ್ಮನ್ಯಾಕ ನೋಡತಿ, ಒಣ ಕಟಗಿಯಂತೆ ಸೆಟೆದುಕೊಂಡು ಮಾತನಾಡತಿ. ಸಟಕೆ ಹೊಡೆದು ಬಟ್ಟೆ ಕುಣಿಸಿ ಕುಟಿಲ ಕಲಹ ಗುಣಗಳೆಣಿಸಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಎದ್ದು ಹೋಗುತ್ತೇನಿ ತಾಳ, ಎದ್ದು ಹೋಗತೇನಿ ತಾಳಲು, ಚೀ ಬುದ್ಧಿಗೇಳಿ ಎದ್ದು ಹೋಗತೇನಿ ತಾಳಲು.
ಭಾವೈಕ್ಯತೆ ಅಂದರೆ ನಮಗೆ ತಕ್ಷಣ ನೆನಪಾಗುವವರು ಸಂತ ಶಿಶುನಾಳ ಶರೀಫರು. ಅವರ ತತ್ವಪದಗಳನ್ನು ಕೇಳೋದೇ ಒಂದು ಆನಂದ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳ ಗ್ರಾಮದ ಹಿರಿಯರಾದ ಮಲ್ಲನಗೌಡ ಹುಡೇದ್ ನಮಗಾಗಿ ಶರೀಫರ ತತ್ವಪದಗಳನ್ನು ಹಾಡಿದ್ದಾರೆ. ಬನ್ನಿ, ಕನ್ನಡ ನೆಲದ ಮಹಾನ್ ಸಂತನ ತತ್ವಪದಗಳನ್ನು ಆಲಿಸೋಣ.
ದಿನಮಾನ ಬಹು ಕೆಟ್ಟಾವೋ ಸದ್ಗುರು ಪುತ್ರ, ನಿನಗವು ಬಂದು ತಟ್ಟವೋ. ಚಿನ್ಮಯಾತ್ಮಕವಾದ ಐದಕ್ಷರವು ತನ್ನಳು ಜಪಿಸಿಕೊಂಡಿರೆ, ಮನುಜ ರೂಪವ ತಳೆದ ಮೈಮಗ, ಮನುಜ ರೂಪವ ತಳೆದ ಮೈಮಗ, ತಿಳಿದ ಪುರುಷನಿಗೇನಿದಾಗದು. ದಿನುಮಾನ ಬಹು ಕೆಟ್ಟವೋ ಸದ್ಗುರು ಪುತ್ರ, ನಿನಗವು ಬಂದು ತಟ್ಟವೋ. ದೇಹದೋಳಿದ್ದರೇನು ಜೀವನ ಕಾಯ ಮೋಹಕ್ಕ ಬಿದ್ದರೇನು, ಸಾವು ನೋವಿನ ಭಾವ ತಿಳಿಯದೆ ಜಾವಕ್ಕೊಮ್ಮೆ ಓಂ ನಮ ಶಿವಾಯನೆ, ಸಾವು ನೋವಿನ ಭಾವ ತಿಳಿಯದೆ ಜಾವಕ್ಕೊಮ್ಮೆ ಓಂ ನಮ ಶಿವಾಯನೆ. ಕೂಗಿದನು ಕಲಿ ಧರ್ಮದಲ್ಲಿ, ಕೂಗಿದನು ಕಲಿ ಧರ್ಮದಲ್ಲಿ, ಮಾದೇವ ಮೆಚ್ಚುವ ಸತ್ಯ ಮಾತಿದು. ದಿನುಮಾನ ಬಹು ಕೆಟ್ಟಾವೋ ಸದ್ಗುರು ಪುತ್ರ, ನಿನಗವು ಬಂದು ತಟ್ಟವೋ. ವಿಷಯ ನಾಡಿದರೇನಾಯ್ತು ಈ ಲೋಕದಿ, ಖುಷಿಯ ನಾಡುವುದೇ ಗೊತ್ತೋ. ವಿಷಯ ನಾಡಿದರೇನಾಯ್ತು ಈ ಲೋಕದೋಳು, ಖುಷಿಯ ನಾಡುವುದೇ ಗೊತ್ತೋ. ವಸದಿಯೋ ಶಿಶುನಾಳದೀಶನ ಸಮಸೇವಕನಾಗಿ ಜಗದೊಳು, ಹೊಸದಿಯೋ ಶಿಶುನಾಳದೀಶನ ಅಸಮ ಸೇವಕನಾಗಿ ಜಗದೊಳು, ಮಸಿದ ಪ್ರಣಮವ ಶಸ್ತ್ರ ಕೈಯೊಳು, ಮಸಿದ ಪ್ರಣಮವ ಶಸ್ತ್ರ ಕೈಯೊಳು, ಕೊಸರದಲ್ಲಿ ಹಿಡಕೊಂಡು ನಡೆಯಲು. ದಿನುಮಾನ ಬಹು ಕೆಟ್ಟಾವೋ ಸದ್ಗುರು ಪುತ್ರ, ನಿನಗವು ಬಂದು ತಟ್ಟವೋ.
ಬೋಕಿಯೊಳಗ ಮೂರು ಲೋಕ ಹುಟ್ಟಿತೋ, ಆ ಕುಲ ಈ ಕುಲ ಎಲ್ಲಿತ್ತೋ. ಬೋಕಿಯೊಳಗ ಮೂರು ಲೋಕ ಹುಟ್ಟಿತೋ, ಆ ಕುಲ ಈ ಕುಲ ಎಲ್ಲಿತ್ತೋ. ಜೋಕಿಲೆ ಹದಿನೆಂಟು ಜಾತಿಗೆ ಹೇಳುತ್ತೇನೆ, ಜೋಕಿಲೆ ಹದಿನೆಂಟು ಜಾತಿಗೆ ಹೇಳುತ್ತೇನೆ, ಏಕಮುಂಡಗಿಯ ಮಾತಿದು ಗೊತ್ತು. ಬೋಕಿಯೊಳಗ ಮೂರು ಲೋಕ ಹುಟ್ಟಿತು, ಆ ಕುಲ ಈ ಕುಲ ಎಲ್ಲಿತ್ತೋ. ಬಲ್ಲವರಾದರ ತಿಳಿದು ಹೇಳರಿ ಮುಲ್ಲಾನ ಮಸೀದಿಯಲ್ಲಿತ್ತೋ. ಬಲ್ಲವರಾದರ ತಿಳಿದು ಹೇಳರಿ ಮುಲ್ಲಾನ ಮಸೀದಿಯಲ್ಲಿತ್ತೋ. ಗುಲ್ಲ ಮಾಡಿ ಗುದ್ದಾಟದ ಲಾವಿಗೆ, ಗುಲ್ಲ ಮಾಡಿ ಗುದ್ದಾಟದ ಲಾವಿಗೆ ಬೆಲ್ಲ ಓದಿಸುವುದೆಲ್ಲಿತ್ತೋ. ಬುಕಿಯೊಳಗ ಮೂರು ಲೋಕ ಹುಟ್ಟಿತು, ಆ ಕುಲ ಈ ಕುಲ ಎಲ್ಲಿತ್ತೋ. ಫಕೀರರಾಗಿ ಪಾಪರಿವಾಯತು ವಿಕಾರಿ ಕಲಿ ಕರ್ಮದ ಗೊತ್ತು. ಫಕೀರರಾಗಿ ಪಾಪರಿವಾಯತು ವಿಕಾರಿ ಕಲಿ ಕರ್ಮದ ಗೊತ್ತು. ಠಿಕಾಣಿಗಿದು ಶಿಶುನಾಳ ದೀಶನ, ಠಿಕಾಣಿಗಿದು ಶಿಶುನಾಳ ದೀಶನ ಸವಾಲಿಗುತ್ತರ ಹೆಚ್ಚಿತ್ತು. ಬೊಕಿಯೊಳಗ ಮೂರು ಲೋಕ ಹುಟ್ಟಿತು, ಆ ಕುಲ ಈ ಕುಲ ಎಲ್ಲಿತ್ತು, ಆ ಕುಲ ಈ ಕುಲ ಎಲ್ಲಿತ್ತು. ಬಾಳೊಂದು ಶಾಸ್ತ್ರ ಹಾಳೋ ಈ ಸಭೆಯೋಳು ಹೇಳುವೆ ನಿನಗೆ ಕೇಳೋ. ಕಲ್ಲೋ ನೀರೊಳು ಮುಳಗಿ ಲಡಾಯದಿ ಗುಲ್ಲ ಮಾಡಿತೋ ಗಡಗಿ. ಅಲ್ಲಿ ಹೋಗಿ ಹಾವು ನುಂಗಿತು ಸೊಲ್ಲ ಸೊಲ್ಲಿಗೆ ದೀನ ನೆಂಬುತ. ಕಲ್ಲಿ ಹಾಕಿದ ದನಗಳೆಲ್ಲ, ಕಲ್ಲಿ ಹಾಕಿದ ದನಗಳೆಲ್ಲ ಹುಲ್ಲ ಮೇಯ್ದವ ಹೊಟ್ಟೆ ತುಂಬ. ಬಾಳೊಂದು ಶಾಸ್ತ್ರ ಸಾಲು ಈ ಸಭೆಯೋಳು ಹೇಳುವೆ ನಿನಗೆ ಕೇಳು. ಮುಕ್ಕು ಮಗೆಯು ಸಡಲಿ ಅಕ್ಕರದಿಂದ ಉಕ್ಕ ನುಂಗಿತ ಕೊಡಲಿ. ಚಕ್ಕಿ ಉರಿ ತಪ್ಪೆದ್ದು ಕಾಣಲು ದಿಕ್ಕು ಎಂಟುಗಳಲ್ಲೋ ತಮ್ಮ ಮೆಕ್ಕದೊಂದು ಇಳಿಯು ಬಂದು ಸಡಗರದಿ ಆಡಿತಲಾವ. ಬಾಳೊಂದು ಶಾಸ್ತ್ರ ಹಾಳು ಈ ಸಭೆಯೋಳು ಹೇಳುವೆ ನಿನಗೆ ಕೇಳು. ಎದ್ದು ಹೋಗತೇನಿ ತಾಳಲು ಚೀ ಬುದ್ಧಿಗೇಡಿ, ಎದ್ದು ಹೋಗತೇನಿ ತಾಳಲು, ಎದ್ದು ಹೋಗತೇನಿ ತಾಳೋ, ಇದ್ದು ಇಲ್ಲೇ ಬೊಬಕೆ ಬೀಳೋ. ಸತ್ಯ ಸದ್ಗುರು ಶಾಪ ನಿನಗೆ, ಸತ್ಯ ಸದ್ಗುರು ಶಾಪ ನಿನಗೆ, ಸಿದ್ಧಲಿಂಗನ ಪಾದ ಸಾಕ್ಷಿ ಎದ್ದು ಹೋಗತೇನಿ ತಾಳಲು. ಹಠದಿ ನಮ್ಮನ್ಯಾಕ ನೋಡತಿ, ಒಣ ಕಟಗಿಯಂತೆ ಸೆಟೆದುಕೊಂಡು ಮಾತನಾಡತಿ.
ಸಟಕೆ ಹೊಡೆದು ಬಟ್ಟೆ ಕುಣಿಸಿ ಕುಟಿಲ ಕಲಹ ಗುಣಗಳೆನಿಸಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಸಟಿಯು ಬಿದ್ದರ ಮಠದ ಸಾಕ್ಷಿ, ಎದ್ದು ಹೋಗುತ್ತೇನಿ ತಾಳು, ಎದ್ದು ಹೋಗತೇನಿ ತಾಳಲು, ಚೀ ಬುದ್ಧಿಗೇಳಿ ಎದ್ದು ಹೋಗತೇನಿ ತಾಳಲು. ನಿಂದೆ ನಾಡಿ ನೀಚನಾದಿಯೋ, ಇದರಿಂದ ನೀನು ಬಂದ ಪಾಪಕ ನಾಶ ಹೋದಿಯೋ. ತಂದೆ ಗುರು ಗೋವಿಂದ ರಾಜನ ದ್ವಂದ್ವ ಚರಣವಲಂಬದವನಿಗೆ, ತಂದೆ ಗುರು ಗೋವಿಂದ ರಾಜನ್ ದ್ವಂದ್ವ ಚರಣವಲಂಬದವನಿಗೆ, ಹಂದಿ ಜನ್ಮ ಬಿಡದೋ ತಮ್ಮ, ಹಂದಿ ಜನ್ಮ ಬಿಡದೋ ತಮ್ಮ, ಎದ್ದು ಹೋಗುತ್ತೇನಿ ತಾಳು, ಎದ್ದು ಹೋಗುತ್ತೇನಿ ತಾಳಲು, ಚೀ ಬುದ್ಧಿಗೇಡಿ ಎದ್ದು ಹೋಗತೇನಿ ತಾಳಲು. ಮಂಡಲಕ್ಕೆ ಮೈಮ ಸಾಗರ, ಬ್ರಹ್ಮೋತ್ರ ಕಾಂಡ ಪಂಡಿತರಿಗೆ ಪದುಮದಾಕಾರ, ಪುಂಡ ಶಿಶುವಿನಾಳದೀಶನ ದಂಡ ಕೋಲ ಕೈ ಒಳಿಡಿದು, ಪುಂಡ ಶಿಶುವಿನಾಳದೀಶನ ದಂಡ ಕೋಲ ಕೈ ಒಳಿಡಿದು, ದಿಂಡತನದಿ ಮುರಿದು ಮೌಜಿಲೆ, ದಿಂಡತನದಿ ಮುರಿದು ಮೌಜಿಲೆ, ಎದ್ದು ಹೋಗುತ್ತೇನಿ ತಾಳೋ, ಎದ್ದು ಹೋಗತೇನಿ ತಾಳಲು, ಚೀ ಬುದ್ಧಿಗೇಡಿ ಎದ್ದು ಹೋಗತೇನಿ ತಾಳಲು. ಪ್ರಭುಲಿಂಗ ಲೀಲೆಯ ಓದುವ ಮಜತ್ಸರವು ಇರಬೇಕು, ಅಭವ ಮೆಚ್ಚುವ ತೆರದಿ ಅರ್ಥವ ಹೇಳಿದರೆ ಸದ್ಭಕ್ತರಿಗೆ ಶುಭ, ಅಭವ ಮೆಚ್ಚುವ ತೆರದಿ ಅರ್ಥವ ಹೇಳಿದರೆ ಸದ್ಭಕ್ತರಿಗೆ ಶುಭ, ಉಭಯ ಭೇದವ ಕಳೆದು ಸ್ವರ್ಗದಿ, ಉಭಯ ಭೇದವ ಕಳೆದು ಸ್ವರ್ಗದಿ ಸಭೆಯರು ಹೌದನುತ ವಂದಿಸಿ ಓದುವ ಮಜತ್ತರವು ಇರಬೇಕು. ಪ್ರಭುಲಿಂಗ ಲೀಲೆ ಓದುವ ಮಜತ್ತರವು ಇರಬೇಕು. ಭಕ್ತಿ ಭೂಮಿ ಬೆಳೆಯ ಬೆಳೆದವರಿಗೆ ಬಹುಯುಕ್ತಿಯಿಂದಲಿ ಮುಕ್ತಿ ಲಲನೆಯು ಒಲಿದು ತಿಳಿದವರಿಗೆ, ಭಕ್ತಿ ಭೂಮಿ ಬೆಳೆಯ ಬೆಳೆದವರಿಗೆ ಬಹುಯುಕ್ತಿಯಿಂದಲಿ ಮುಕ್ತಿ ಲಲನೆಯು ಒಲಿದು ತಿಳಿದವರಿಗೆ, ವ್ಯರ್ಥವಾಗಿ ವಿರಕ್ತ ಮಾರ್ಗದಿ ತತ್ವಜ್ಞಾನದಿ ಮೆರವ ಮಹಿಮೆಗೆ, ವ್ಯರ್ಥವಾಗಿ ವಿರಕ್ತ ಮಾರ್ಗದಿ ತತ್ವಜ್ಞಾನದಿ ಮೆರವ ಮಹಿಮೆಗೆ, ಐಕ್ಯದೋಷಿ ವೈಕ್ಯ ಭಾವದಿ, ಐಕ್ಯದೋಷಿ ವೈಕ್ಯ ಭಾವದಿ, ಲಕ್ಷ್ಯದೊಳು ನಿಜ ಲಕ್ಷ್ಯ ಇಡುತ್ತಲಿ ಓದುವ ಮಜತ್ತರವು ಇರಬೇಕು. ಪ್ರಭುಲಿಂಗ ಲೀಲೆ ಓದುವ ಮಜತ್ತರವು ಇರಬೇಕು. ಸಾಧುಗಳು ಸೈ ಎಂಬ ಪರಿಯಿಂದ ಸದ್ಗುರು ಕಟಾಕ್ಷದಿ ನಾದ ಸ್ವರ ಸಂಗೀತ ಹಿತದಿಂದ, ಸಾಧುಗಳು ಸೈ ಎಂಬ ಪರಿಯಿಂದ ಸದ್ಗುರು ಕಟಾಕ್ಷದಿನಾದ ಸ್ವರ ಸಂಗೀತ ಹಿತದಿಂದ ಮೇದಿನಿಗೆ ಶಿಶುನಾಳದೀಶನು ಆದಿ ಸಿಂಹಾಸನವ ನಿರ್ಮಿಸಿ, ಮೇದಿನಿಗೆ ಶಿಶುನಾಳದೀಶನು ಆದಿ ಸಿಂಹಾಸನವ ನಿರ್ಮಿಸಿ, ಮೊದದಿ ಅಲ್ಲಮನ ಪಾದವ ಮೊದದಿ ಅಲ್ಲಮನ ಪಾದವ ಪೂಜಿಸಿ ಸಂಪಾದಿಸಿ, ಓದುವ ಎಚ್ಚರವು ಇರಬೇಕು ಪ್ರಭುಲಿಂಗ ಲೀಲೆ, ಓದುವ ಎಚ್ಚರವು ಇರಬೇಕು.